ಕಳೆದ ಆರನೇ ತಾರೀಕಿನಿಂದ ಇಡೀ ರಾಜ್ಯಾದ್ಯಂತ ನಮ್ಮ ಮೂರು ತಂಡಗಳಲ್ಲಿ ಪ್ರವಾಸ ಮಾಡ್ತಾ ಇದೆ. ಎದ್ದೇಳು ಕನ್ನಡಿಗ, KRS ಪಕ್ಷ ಸೇರು ಬಾ ಅನ್ನುವಂಥ ಘೋಷವಾಕ್ಯದೊಂದಿಗೆ ಇವತ್ತು ಎದ್ದೇಳು ಕನ್ನಡಿಗ ಅಂತಂದ್ರೆ ಅವರೆಲ್ಲರೂ ಕೂಡ ಇದರಲ್ಲಿ ಬರ್ತಾರೆ. ಅವರೆಲ್ಲರನ್ನೂ ನಾವು KRS ಪಕ್ಷಕ್ಕೆ ಯಾಕೆ ಸೇರಬೇಕು ಅಂತ ಅನ್ನೋದನ್ನ ನಮ್ಮ ಮನದಟ್ಟು ಮಾಡ್ಕೊಳ್ತಾ ಅವ್ರನ್ನೆಲ್ಲ ಪಕ್ಷಕ್ಕೆ ಸೇರ್ಕೊಳ್ಳೋದು ಒಂದು ಅಭಿಯಾನ ಇದು ಮಾಡ್ತಾ ಇದೀವಿ. ಇವತ್ತು ರಾಜ್ಯಾದ್ಯಂತ ಭ್ರಷ್ಟಾಚಾರ, ಲಂಚ ಮತ್ತು ಸುಳ್ಳು ಆಶ್ವಾಸನೆ ಕೊಡೋದ್ರ ಮೂಲಕ ರಾಜಕಾರಣಿಗಳು, ಅವ್ರ ಜೊತೆಯಲ್ಲಿ ಭ್ರಷ್ಟ ಅಧಿಕಾರಿಗಳು ಶಾಮೀಲಾಗಿ ಇಡೀ ನಾಡಿನ ಜನ ನೆಮ್ಮದಿಯಿಂದ ಜೀವನ ಮಾಡದೇ ಇರುವಂಥ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಒಂದು ಕಳೆದ ಆರು ವರ್ಷಗಳ ಹಿಂದೆ KRS ಪಕ್ಷ ಪ್ರಾರಂಭ ಮಾಡಿ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡುವಂಥ ದೇವದೋಷಗಳು ದೇವದೋಷಗಳೊಂದಿಗೆ ಪ್ರಾರಂಭ ಆಗಿ ಅವತ್ತಿನಿಂದ ಆ ದಿಕ್ಕಿನಲ್ಲೇ ಇವತ್ತು ನಾವು ನಮ್ಮ ಕೆಲಸಗಳನ್ನು, ಭ್ರಷ್ಟಾಚಾರವನ್ನು ನಿಲ್ಲಿಸ್ಬೋದು, ಲಂಚವನ್ನು ನಿಲ್ಲಿಸ್ಬೋದು ಅನ್ನುವಂಥ ಸೂಚನೆಗಳನ್ನು, ಸಂದೇಶಗಳನ್ನು ನಾವು ಇವತ್ತು ನಾಡಿನ ಜನಕ್ಕೆ ಕೊಡ್ತಾ ಬರ್ತಾ ಇದ್ವಿ. ಆದರೂ ಇವತ್ತು ಇಡೀ ನಾಡಿನ ಜನತೆ ಇದು ನಿಲ್ಲಿಸಲಿಕ್ಕೆ ಆಗಲ್ಲ, ಅಸಾಧ್ಯ ಅನ್ನುವಂಥ ನಕಾರಾತ್ಮಕ ಚಿಂತನೆಯಲ್ಲಿ, ಆ ಮನಸ್ಥಿತಿನಲ್ಲಿದ್ದಾರೆ. ಅಂದರೆ ಅಷ್ಟರ ಮಟ್ಟಿಗೆ ಇಡೀ ನಾಡಿನ ಜನತೆಯನ್ನ ಭ್ರಮ ನಿರಸನಗೊಳಿಸ್ಬಿಟ್ಟಿದ್ದಾರೆ ಇವತ್ತು ಆಡಳಿತ ಮಾಡಿದಂಥ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಆಡಳಿತ ಮಾಡಿದಂಥ ಜೆ ಸಿ ಬಿ ಪಕ್ಷಗಳು, ಏನು ಜನತಾದಳ, ಕಾಂಗ್ರೆಸ್ಸು, ಬಿ ಜೆ ಪಿ ಪಕ್ಷಗಳು ಅಷ್ಟೊಂದು ಅವ್ಯವಹಾರಗಳನ್ನು, ಅಕ್ರಮಗಳನ್ನು, ಅನಾಚಾರಗಳನ್ನು ಮಾಡ್ತಾ ಇವತ್ತು ಬ್ರಹ್ಮ ಸರ್ಕಾರಿ ಕಚೇರಿಗೆ ಲಂಚ ಕೊಡದಲೇ ಕೆಲಸ ಆಗೋದಿಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡಿ ಇಡೀ ರಾಜ್ಯದ ಜನತೆಗೆ ಒಂದು ರೀತಿ ಭ್ರಮ ನಿರಸನ ಆಗಿ ಸರಿಯಾಗದೇ ಇರುವಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥದ್ದಿದೆ.
ಸುಮಾರು ಆರು ವರ್ಷಗಳ ಕಾಲ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಅನ್ನೋದು ಇಡೀ ರಾಜ್ಯಾದ್ಯಂತ ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತ ಮಾಡುವಂಥ ಕಾರ್ಯಗಳನ್ನ ಎಲ್ಲ ಮಾಡ್ತಾ ಬಂದಿದೆ. ಸಮಸ್ತ ಕರ್ನಾಟಕದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿಯೂ ಅಭಿಯಾನವನ್ನು ಮಾಡ್ತಾ ಎಲ್ಲ ಪ್ರತಿಯೊಂದು ತಹಸೀಲ್ದಾರ್ ಕಚೇರಿ ಇರ್ಬೋದು, ಆರ್ ಟಿ ಒ ಇರ್ಬೋದು, ಹಾಗೂ ತಾಲೂಕಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿಗಳು ಇರ್ಬೋದು, ಟೌನ್ ಪಂಚಾಯತಿಗಳು ಇರ್ಬೋದು, ಇಂಥವೆಲ್ಲ ಪುರಸಭೆಗಳು ಇರ್ಬೋದು, ಅಂಥವೆಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹೋಗಿ ಭ್ರಷ್ಟಾಚಾರ ನಿಂದಿರ್ಸಲಿಕ್ಕೆ ಲೈವ್ ಮುಖಾಂತರ ನಾವೆಲ್ಲ ಸಾರ್ವಜನಿಕರಿಗೆ ಅನ್ನು ತೋರಿಸಿಕೊಟ್ಟಿದ್ದೇವೆ.
ನಮಸ್ಕಾರ, ನಾನು KRS ಪಕ್ಷದ ಧಾರವಾಡ ಜಿಲ್ಲಾ ಅಧ್ಯಕ್ಷ ಶಿವು ಮಾನಿಂಗಪ್ಪನವ್ರಂತ. ಇವತ್ತಿನ ದಿನ ನಮ್ಮ ರಾ ಜಿಲ್ಲಾ ಕಮಿಟಿಯಿಂದ, ರಾಜ್ಯ ಕಮಿಟಿಯಿಂದ ಉಪಾಧ್ಯಕ್ಷ ಮಂಜುನಾಥ್ ಅವರು ಬಂದಿದ್ದಾರೆ. ಅಂದರೆ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ ಅನ್ನೋ ಆ ಒಂದು ಅಭಿಯಾನ ಮಾಡ್ತಾ ಇದ್ದಾರೆ. ಆಮ್ಯಾಗ ಈ ಲಂಚ ಮುಕ್ತ ಅಭಿಯಾನ ಕೂಡ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಭ್ರಷ್ಟಾಚಾರ ಅನ್ನೋದು ತುಂಬ ಆಗ್ಬಿಟ್ಟೈತಿ. ಆಮ್ಯಾಗ ಈಗ ವಿದ್ಯಾರ್ಥಿಗಳಿಗೆ ತುಂಬ ಸಾಲಿ ಕಲ್ತಿರ್ತಾರ, ಅವ್ರಿಗೆ ಯಾವುದೋ ಥರ ಗೌರ್ಮೆಂಟ್ ಜಾಬ್ಗಳು ಸಿಗ್ತಾ ಇಲ್ಲ, ಅದ್ರ ಹೋರಾಟ. ಆಮ್ಯಾಗ ಮೊನ್ನೆ ಧಾರವಾಡದಲ್ಲಿ ಮಾಜಿ ಸೈನಿಕನ ಮೇಲೆ ಹಲ್ಲೆ ಆಯಿತು. ಅದು ಕೂಡ ಹೆಂಗಂದ್ರೆ ದಬ್ಬಾಳಿಕೆ, ಪೊಲೀಸ್ ದಬ್ಬಾಳಿಕೆ ತುಂಬ ತುಂಬ ಆಗ್ತಾ ಇದೆ. ಆಮ್ಯಾಗ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಸರಿಯಾಗಿ ಸಾರ್ವಜನಿಕ ಸಿಗಬೇಕಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅವನ್ನೆಲ್ಲ ನಾವು ಹೋರಾಟ ಮಾಡಿ ಲೈವ್ ಮಾಡಿ ಅವ್ರಿಗೆ ಏನೇನು ಸಿಗಬೇಕು ಸಾರ್ವಜನಿಕರಿಗೆ ಅನ್ನೋದನ್ನ ನಾವು ದೊರಕಿಸ್ಕೊಡ್ತಾ ಇದ್ದೀವಿ.